ಎಲ್ಲರಿಗೂ ನಮಸ್ಕಾರ. ಈ ಬೆಳಗ್ಗೆ ಪತ್ರಿಕೆಗಳನ್ನು ನೋಡುವಾಗ ಒಂದು ಹೇಳಿಕೆಯನ್ನು ಗಮನಿಸಿದೆ ನಾನು. ಅದು ವಿಧಾನ ಪರಿಷತ್ತಿನ BJPಯ ಮುಖ್ಯ ಸಚೇತಕರಾಗಿರುವ ಎನ್ ರವಿಕುಮಾರ್ ಅವರು ನೀಡಿದ ಹೇಳಿಕೆ. ಆ ಹೇಳಿಕೆ ಮುಖ್ಯವೋ ಅಮುಖ್ಯವೋ, ಆ ಹೇಳಿಕೆ ಎಷ್ಟು ಸತ್ಯ ಎಷ್ಟು ಸತ್ಯವಲ್ಲ, ಈ ಹೇಳಿಕೆಯನ್ನು ನೀಡುವುದರ ಹಿಂದಿನ ಉದ್ದೇಶ ಏನು, ಹೀಗೆ ಹಲವು ಪ್ರಶ್ನೆಗಳಿವೆ. ನಮ್ಮ ಭಾರತೀಯ ಸಾಹಿತ್ಯದಲ್ಲಿ, ಎಸ್ಪೆಷಲಿ ಕನ್ನಡ ಸಾಹಿತ್ಯದಲ್ಲಿ ಮಾತಿನ ಬಗ್ಗೆ ಭಾಳಷ್ಟು ಬರುತ್ತೆ. ಬಸವಣ್ಣ ಮಾತಿನ ಬಗ್ಗೆ ಮಾತನಾಡಿದ್ದಾರೆ. ಮಾತು ಹೇಗಿರಬೇಕು ಅನ್ನೋದು. ಮಾತು ಮಿತ್ರನೂ ಹೌದು, ಮಾತು ವೈರಿಯೂ ಹೌದು. ನಾವು ಆಡುವ ಮಾತೇನಿದೆ ಅದು ನಮಗೆ ಅಪಾಯವನ್ನು ತಂದೊಡ್ಡಬಹುದು, ಒಳ್ಳೆಯದನ್ನು ಮಾಡ್ಬೋದು ಅಲ್ವಾ? ಸೊ ಹಾಗಿದ್ರೆ ಈ ಹೇಳಿಕೆಗೆ ಬರ್ತೀನಿ. ಏನು ಎನ್ ರವಿಕುಮಾರ್ ಅವರು ನೀಡಿದೆ, ಅವರು ಹೇಳಿದ್ದು ಸಂವಿಧಾನವನ್ನು ಬದಲಿಸುತ್ತೇವೆ ಅಂತ ಹೇಳಿರುವಂಥ ಮಾಜಿ ಸಂಸತ್ ಸದಸ್ಯ ಅನಂತ್ ಕುಮಾರ್ ಹೆಗಡೆಯವರು ಒಬ್ಬ ಹುಚ್ಚ. ಏನು ಹೇಳಿ? ಅನಂತ್ ಕುಮಾರ್ ಹೆಗಡೆಯವರು ಒಬ್ಬ ಹುಚ್ಚ. ಇದು ಪತ್ರಿಕೆಯಲ್ಲಿ ವರದಿಯಾಗಿದೆ. ಸೊ ಅದನ್ನು ಅವರು ಹೇಳ್ತಾರೆ, ಸಂವಿಧಾನವನ್ನು ಬದಲು ಮಾಡ್ತೀವಿ ಅಂತ ಹೇಳಿ ಪ್ರಧಾನಿ ಮೋದಿಯವರು ಹೇಳಿದ್ದಾರಾ? ನಮ್ಮ RSSನ ಸರಸಂಘ ಚಾಲಕರು ಹೇಳಿದ್ದಾರಾ? ಅವರು ಹೇಳಿಲ್ಲ. ಸಂವಿಧಾನಕ್ಕೆ 100ಕ್ಕೆ 100ರಷ್ಟು ಬದ್ಧವಾಗಿರುವ ಪಕ್ಷ BJP. ಮನುಸ್ಮೃತಿಯನ್ನು ಕಾಂಗ್ರೆಸ್ ಒಪ್ಪಿಕೊಂಡಿದೆ. ಇದು ಅವರು ನೀಡಿದ ಹೇಳಿಕೆ ಎಂದು ಪತ್ರಿಕಾ ವರದಿ ತಿಳಿಸುತ್ತೆ. ಸೊ ಮೊದಲನೇದಾಗಿ ಅನಂತಕುಮಾರ್ ಹೆಗಡೆಯವರು ಒಬ್ಬ ಹುಚ್ಚನಾಗಿದ್ದರೆ ಅವರು ಹುಚ್ಚರಾಗುವುದಕ್ಕೆ ಕಾರಣ ಏನು? ಅವರ ರಾಜಕೀಯ ಬದುಕು ಬೆಳೆದು ಬಂದದ್ದೇ BJPಯಲ್ಲಿ. ಹಲವಾರು ಬಾರಿ ಅವರು ಸಂಸತ್ ಸದಸ್ಯರಾಗಿ ಅವರು ಆಯ್ಕೆಯಾದವರು. ಕೆನರಾ ಕ್ಷೇತ್ರದ ಜನ ಅವರನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆಯೇ ಅವರ ಬೆಂಕಿ ಹಚ್ಚುವ ಮಾತುಗಳು, ಬೆಂಕಿಯ ಉಂಡೆಯಂತೆ ಇರುವ ಅವರ ಮಾತುಗಳೇನಿವೆ, ಆ ಮಾತುಗಳಿಂದ BJP ಸಂತೋಷಪಟ್ಟಿದೆ. ಆ ಮಾತುಗಳಿಂದ BJPಗೆ ಮತಗಳು ಬಂದಿವೆ. ಅವರ ಮುಸ್ಲಿಂ ವಿರೋಧವನ್ನು ನೋಡಿ ಸಂಘ ಪರಿವಾರದವರು ಬಿಸಿ ಆನಂದದ ನರ್ತನವನ್ನು ಮಾಡಿದ್ದಾರೆ, ಕುಣಿದಾಡಿದ್ದಾರೆ. ಪ್ರತಿ ಕ್ಷಣದಲ್ಲಿ ಅವರ ಬಾಯಲ್ಲಿ ಮುಸ್ಲಿಂ ವಿರೋಧ ಏನು ಬಂದಂಥ ಸಂದರ್ಭದಲ್ಲಿ. ಸೊ ಇವರು ಹುಚ್ಚರು ಅಂತಾದರೆ ಅನಂತಕುಮಾರ್ ಹೆಗಡೆ ಒಬ್ಬ ಹುಚ್ಚ ಅಂತಾದರೆ ಅವರು ಈ ಮೊದಲು ನೀಡಿದ ಮುಸ್ಲಿಂ ವಿರೋಧಿ ಹೇಳಿಕೆಗಳೇನಿವೆ ಅದು ಹುಚ್ಚರ ಹೇಳಿಕೆನಾ? ಅದು ಹುಚ್ಚನ ಹೇಳಿಕೆಯಾಗಿದ್ದರೆ BJP ಯಾಕೆ ಆಗಲೂ ಸುಮ್ಮನಿತ್ತು? ಅಥವಾ ಇನ್ನೊಬ್ಬರ ಹುಚ್ಚರು ಅಂತ ಹೇಳುವ ಮೂಲಕ ರವಿಕುಮಾರ್ ತಾವೇನು ಅನ್ನುವುದನ್ನು ತಿಳಿಸ್ತಾ ಇದ್ದಾರೆಯೇ? ಇದು ಮೊದಲನೇ ಅನಂತಕುಮಾರ್ ಹೆಗಡೆಯವರ ಬಗ್ಗೆ ಅವರು ನೀಡಿದ ಹೇಳಿಕೆ. ಎರಡನೇದಾಗಿ, ಸಂವಿಧಾನವನ್ನು ಬದಲಿಸುತ್ತೇವೆ ಎಂದು ಪ್ರಧಾನಿ ಮೋದಿ ಹೇಳಿದ್ದಾರೆಯೇ, ಸರಸಂಘ ಚಾಲಕರು ಹೇಳಿದ್ದಾರೆಯೇ? This is next question of Ravikumar. So Rashtriya Swayam Sevak ಸಂಘದಲ್ಲ ಸರಸಂಘ ಚಾಲಕರು ಏನಿದ್ದಾರೆ ಅವರು ಒಬ್ಬರಾದ ಮೇಲೆ ಒಬ್ಬರು ಬಂದಾಗ ಅವರೆಲ್ಲರೂ ಬಹುತೇಕ ಜನ ಸಂವಿಧಾನವನ್ನು ಬದಲಿಸುವ ಮಾತನ್ನು ಆಡಿದ್ದಾರೆ. ಯಾವುದೇ ಅನುಮಾನ ಬೇಕಾಗಿಲ್ಲ. 2015ರಲ್ಲಿ ಮೋದಿ ಅಧಿಕಾರಕ್ಕೆ ಬಂದ ನಂತರದ ವರ್ಷ ಇದೇ ಮೋಹನ್ ಭಾಗವತ್ ಅವರು ಮೀಸಲಾತಿಯ ಬಗ್ಗೆ ಕೂಡ ಮಾತನಾಡಿದರು. ಸೊ ಅದು ಸಂವಿಧಾನ ವಿರೋಧಿ ಅಲ್ವಾ? ಬಹಳ ಸ್ಪಷ್ಟವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂಬೇಡ್ಕರ್ ಅವರು ನಮಗೆ ನೀಡಿದ ವಿಶ್ವದ ಅತ್ಯುತ್ತಮವಾದ ಸಂವಿಧಾನವನ್ನು ನಿರಾಕರಿಸುವ ಕೆಲಸವನ್ನು ಮಾಡ್ತಾ ಬಂದಿದೆ. ರವಿಕುಮಾರ್ ಅವರು ತಮ್ಮ ಎದೆಯನ್ನು ಮುಟ್ಟಿಕೊಂಡು ತಮಗೆ ತಾವು ಮಾತನ್ನು ಕೇಳ್ಕೋಬೇಕು ಅವರು, ಅಲ್ವಾ? ಸಂಘ ವಿರೋಧ ಮಾಡಿದೆಯೋ ಇಲ್ವೋ? ಇನ್ ಸೆಕೆಂಡ್ ಪಾರ್ಟ್, ಮೋದಿಯವರು ಬಹಿರಂಗವಾಗಿ ಸಂವಿಧಾನವನ್ನು ವಿರೋಧಿಸಿಲ್ಲ ಅನ್ನುವುದು ನಿಜ. ಆದರೆ ಅವರ ಸರ್ಕಾರದ ವರ್ತನೆಗಳೇನಿವೆ, ಅವರು ತೆಗೆದುಕೊಳ್ಳುತ್ತಿರುವ ತೀರ್ಮಾನಗಳೇನಿವೆ, ಅದು ಬಹಳಷ್ಟು ಸಂವಿಧಾನ ವಿರೋಧಿಯಾಗಿವೆ. ಈ ದೇಶದ ಸಂವಿಧಾನ ಸರ್ವಧರ್ಮ ಸಮನ್ವಯತೆಯ ಮಾತನಾಡ್ತಾರೆ, ಅದನ್ನು ಮೋದಿ ಒಪ್ಪಲ್ಲ. ಅವರಿಗೆ ಸರ್ವಧರ್ಮ ಸಮನ್ವಯತೆಯಲ್ಲಿ ನಂಬಿಕೆ ಇಲ್ಲ. ಅವರು ಹಿಂದೂಗಳು ಮಾತ್ರ ಶ್ರೇಷ್ಠ, ಉಳಿದ ಧರ್ಮದವರು ಶ್ರೇಷ್ಠರಲ್ಲ ಅನ್ನುವ ನಂಬಿಕೆಯನ್ನು ಹೊಂದಿದ್ದಾರೆ. ಇದು ಸಂವಿಧಾನ ವಿರೋಧಿಯಾದ ಮನಸ್ಥಿತಿ ಅಲ್ವಾ? ಆದ್ದರಿಂದ ಮೋದಿಯವರು ಮತ್ತು ಸರಸಂಘ ಚಾಲಕರಾದ ಮೋಹನ್ ಭಾಗವತ್ ಅವರು ಸಂವಿಧಾನದ ವಿರೋಧಿಗಳು ಹೌದಾ ಅಲ್ವಾ? ತೀರ್ಮಾನ ನಿಮಗೆ ಬಿಟ್ಟಿದ್ದು. ಅವರ ಹೇಳಿಕೆ ನಡವಳಿಕೆಗಳೆಲ್ಲ ಸಂವಿಧಾನ ವಿರೋಧಿಗಳೇ. ಇದೇ ಪ್ರಕರಣ ಈ ಸಂವಿಧಾನದ ಇನ್ನೊಂದು ಪಾರ್ಟ್ ಬಂತು. ಸೊ ಮುಸ್ಲಿಮರಿಗೆ ಮತದಾನದ ಹಕ್ಕನ್ನು ನಿರಾಕರಿಸಬೇಕು ಎಂದು ಹೇಳಿದ್ದ ವಿಶ್ವ ಒಕ್ಕಲಿಗರ ಮಠ ವಿಶ್ವ ಒಕ್ಕಲಿಗರ ಮಠ, ಆ ಮಠದ ಸ್ಥಾಪನೆ ಮಾಡಿದರು ಸನ್ಮಾನ್ಯ Devegowda ರು. ಆ ಮಠವನ್ನು ಸ್ಥಾಪನೆ ಮಾಡಿಸಿದ್ರು. ಸೊ Devegowda ರು ಅಂದರೆ ನಮ್ಮ ಕುಮಾರಸ್ವಾಮಿಯವರ ತಂದೆಯವರು, ತೀರ್ಥರೂಪರು. ಅವರು ಸ್ಥಾಪಿಸಿದ್ದು. ಆ ಮಠದ ಮುಖ್ಯಸ್ಥರಾಗಿರುವ ಚಂದ್ರಶೇಖರಾನಂದ ಸ್ವಾಮೀಜಿಯವರು. ಸೊ ಕಾರ್ಯಕ್ರಮ ಒಂದರಲ್ಲಿ ಮುಸ್ಲಿಮರಿಗೆ ನೀಡಿರುವ ಮತದಾನದ ಹಕ್ಕನ್ನು ವಾಪಸ್ ಪಡಿಬೇಕು ಅಂತ ಹೇಳಿದರು. ಅದು ಗಲಾಟೆ ಆದ ಮೇಲೆ ಅವರು ತಮ್ಮ ಮಾತಿಗಾಗಿ ಕ್ಷಮೆ ಯಾಚನೆ ಮಾಡಿದರು. ಅದರಂತೆ ಈಗ ಅವರ ವಿರುದ್ಧ ಪ್ರಕರಣ ಒಂದು ದಾಖಲಾಗಿದೆ ಪೊಲೀಸ್ ಠಾಣೆಯಲ್ಲಿ. FIR ಕೂಡ ಆಗಬಹುದು. ಅವರು ಕ್ಷಮೆ ಕೇಳಿದ ಮೇಲೂ ಈ ಒಂದು ದೂರು ದಾಖಲಾಗಿದೆ. ಆದರೆ ಇದೇ ಮಾತನ್ನು ಇನ್ನೊಂದು ರೀತಿಯಲ್ಲಿ ಹೇಳಿದಂಥ ಪೇಜಾವರರು, ಪೇಜಾವರದ ವಿಶ್ವ ಪ್ರಸನ್ನ ಸ್ವಾಮೀಜಿ, ಅವರ ವಿಶ್ವ ಯಾವುದೋ ಗೊತ್ತಿಲ್ಲ ನನಗೆ. ಅವರು ಪ್ರಸನ್ನ ವದರರು ಹೌದೋ ಅಲ್ವೋ ಗೊತ್ತಿಲ್ಲ. ಅವ್ರು ನಕ್ಕಿದ್ದೇ ನೋಡಿಲ್ಲ ನಾನು ಫೋಟೋಗಳಲ್ಲಿ, ವಿಡಿಯೋಗಳಲ್ಲಿ. ವಿಶ್ವಕ್ಕೂ ಅವರಿಗೂ ಸಂಬಂಧ ಇಲ್ಲ. ಅವರು ಪ್ರಸನ್ನ ಯಾರನ್ನು ಪ್ರಸನ್ನ ಮಾಡ್ತಾರೋ ಗೊತ್ತಿಲ್ಲ. ಅವರು ಎಲ್ಲರನ್ನೂ ಒಳಗೊಳ್ಳುವ ಸಂವಿಧಾನ ಬೇಕು ಅಂತ ಹೇಳುವ ಮೂಲಕ ಈಗಿರುವ ಭಾರತದ ಸಂವಿಧಾನ ಎಲ್ಲರನ್ನೂ ಒಳಗೊಂಡಿಲ್ಲ ಅನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಸೊ ಎಲ್ಲರನ್ನೂ ಒಳಗೊಳ್ಳುವ ಸಂವಿಧಾನ ಅಂದರೆ ಏನು? ನಮ್ಮೆಲ್ಲರನ್ನೂ ಒಳಗೊಳ್ಳುವ, ಎಲ್ಲರನ್ನೂ ಗೌರವಿಸುವ ಅನ್ನುವುದು ಮಾತವರು. ಅಂದರೆ ಈಗಿನ ಸಂವಿಧಾನ ಎಲ್ಲರನ್ನೂ ಗೌರವಿಸ್ತಾ ಇಲ್ವಾ? ಸೊ ರಾಮ ಮಂದಿರ ಟ್ರಸ್ಟ್ನ ಸದಸ್ಯರೂ ಆಗಿರುವ, ಮೋದಿಯವರಿಗೆ ಆಪ್ತರು ಪರಮಾಪ್ತರೂ ಆಗಿರುವ ಈ ಸ್ವಾಮೀಜಿ ಈ ಹೇಳಿಕೆ ನೀಡಿದರೆ ಅವರ ವಿರುದ್ಧ ಯಾವುದೇ FIR ದಾಖಲೆ ಆಗಿಲ್ಲ. ಯಾರು ದೂರು ಕೊಟ್ಟರೋ ಇಲ್ವೋ ಗೊತ್ತಿಲ್ಲ. ಆದರೆ ಚಂದ್ರಶೇಖರ್ ಸ್ವಾಮಿಗಳ ವಿರುದ್ಧ ಆಗತ್ತೆ. ಅಟ್ಲೀಸ್ಟ್ ಅವರು ವಿಷಾದವನ್ನು ವ್ಯಕ್ತಪಡಿಸುವ ದೊಡ್ಡ ಸ್ತನವನ್ನಾದರೂ ಪ್ರದರ್ಶನ ಮಾಡಿದ್ದಾರೆ. ಅವರ ವಿರುದ್ಧ ಯಾವಾಗ ಪ್ರತಿಭಟನೆಗಳು ಶುರುವಾದವು, ಯಾರು ಅದನ್ನು ಖಂಡಿಸಿದರು, ಅದರಿಂದ ಎಚ್ಚರಗೊಂಡು ಬಾಯಿ ತಪ್ಪಿ ನಾನು ಈ ಮಾತನ್ನು ಆಡಿದೆ, ಅವರು ಬಾಯಿ ತಪ್ಪಿ ಮಾತನಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಅದು ಬಾಯಿ ತಪ್ಪಿದ್ದ ಅಂತ ನಾನು ಒಪ್ಪಲ್ಲ. ನಮ್ಮ ಮನಸ್ಸಿನ ಒಳಗಡೆ, ಹೃದಯದ ಒಳಗಡೆ ಇರುವ ದ್ವೇಷ ಇದೆಯಲ್ಲ, ಕೋಮುದ್ವೇಷ, ಅದನ್ನು ಮುಚ್ಚಿಡೋಕ್ಕಾಗಲ್ಲ. ಅದು ಪ್ರಕಟ ಆಗ್ತಾನೆ ಇರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಪ್ರಕಟ ಆಗುತ್ತೆ. ಆದ್ದರಿಂದ ಆ ಸಭೆಯಲ್ಲಿದ್ದಾಗ ಅವರು ಉದ್ದೇಶಪೂರ್ವಕವಾಗಿ ತಪ್ಪಾಳೆ ಪಡೆಯುವುದಕ್ಕೂ ಬಹುಸಂಖ್ಯಾತ ಹಿಂದೂಗಳ ಬೆಂಬಲ ತನಗಿರಲಿ ಅಂತ. ಯಾಕಂದರೆ ನೀವು ಒಕ್ಕಲಿಗರ ಮಠ ಅಂದರೆ ನಿರ್ಮಲಾನಂದ ಸ್ವಾಮೀಜಿಯವರು, ಆದಿಚುಂಚನಗಿರಿ ಮಠ. ಯಾರಿಗೂ ಈ ವಿಶ್ವ ಒಕ್ಕಲಿಗರ ಈ ಮಠ ಗೊತ್ತಿಲ್ಲ. ಯಾರೋ ನೀವು ಬೆಂಗಳೂರಿಂದ ಮೈಸೂರಿಗೆ ಬರಬೇಕಾದ್ರೆ ಲೆಫ್ಟ್ ಸೈಡ್ ಕಂಗೇರಿ ಪಕ್ಕ ಕಾಣುತ್ತೆ, ಅವಾಗ ಇದು ಯಾವುದು ಅಂತಾರೆ. ಸೊ ಈ ಸ್ವಾಮೀಜಿಯವ್ರಿಗೆ ವಯಸ್ಸು ಆಗಿದೆ ಪಾಪ ಅವರು.
ಸನ್ಮಾನ್ಯ ಚಂದ್ರಶೇಖರಾನಂದ ಸ್ವಾಮಿಯವರಿಗೆ. ಅವ್ರ ಮೇಲೆ ಕ್ರಮ ಕೈಗೊಂಡ್ರೆ, ಅವ್ರ ಕ್ಷಮೆ ಕೇಳಿದ್ರು, I agree. ಆದರೆ ಪೇಜಾವರ ಮೇಲೆ ಯಾಕೆ ಕ್ರಮ ಇಲ್ಲ? ಈ ಪ್ರಶ್ನೆ ಬಗ್ಗೆ ಯೋಚಿಸಿ. ಸ್ವಾಮೀಜಿಗಳಲ್ಲಿ ಮೇಲ್ಜಾತಿಗಳ ಸ್ವಾಮಿಗಳು ಮತ್ತು ಕೆಳಜಾತಿಗಳ ಸ್ವಾಮಿಗಳು ಅಂತಿದ್ದಾರೆ. ಎಲ್ಲ ಜಾತಿಗಳು ಕೂಡ ತಮ್ಮ ತಮ್ಮ ಜಾತಿಯ ಮಠಗಳನ್ನು ಮಾಡ್ಕೊಂಡಿದ್ದಾರೆ. ಆದರೆ ಮೇಲ್ಜಾತಿಯ ಸ್ವಾಮಿಗಳನ್ನು ಮುಟ್ಟೋದಕ್ಕೆ ಹೆದರ್ತಾರೆ, ಮಾತಾಡೋಕ್ಕೆ ಹೆದರ್ತಾರೆ. ಮೇಲ್ಜಾತಿಯ ಸ್ವಾಮಿಗಳು ನೇರವಾಗಿ ಅಧಿಕಾರಕ್ಕೆ ಹತ್ತಿರದಿಂದಿರ್ತಾರೆ. ಅದರಿಂದ ಈ ಮೇಲ್ಜಾತಿ ಸ್ವಾಮಿಗಳು ಅತ್ಯಾಚಾರ ಮಾಡಿದ್ರೆ ತಪ್ಸ್ಕೊತಾರೆ, ಭ್ರಷ್ಟಾಚಾರ ಮಾಡಿದ್ರೆ ತಪ್ಸ್ಕೊತಾರೆ, ಸಂವಿಧಾನವನ್ನು ಕಿತಾಕ್ಬೇಕು ಅಂದ್ರೆ ತಪ್ಸ್ಕೊತಾರೆ, ಅಂಬೇಡ್ಕರ್ ಬೈದ್ರೆ ತಪ್ಸ್ಕೊತಾರೆ, ಯಾರೇನು ಮಾಡಲ್ಲ, ಅವ್ರು ಮುಟ್ಟೋದೇ ಇಲ್ಲ. ಅದೇ ಕೆಳಜಾತಿ ಸ್ವಾಮಿಗಳಾದ ಗೂಟ ಹೊಡ್ಸ್ಕೊತಾರೆ. ಈ ಚಂದ್ರಶೇಖರ್ ಸ್ವಾಮಿ ಮಾಡ್ದಂಗೆ ಈ ಸ್ವಾಮಿ ಪರಂಪರೆಯಲ್ಲಿ ಹಾಗೇನೆ ಬಹುತೇಕ ಕೆಳಜಾತಿ ವರ್ಗಗಳಿಂದ ಬಂದ ಸ್ವಾಮಿಗಳಿಗೆ ಮೇಲ್ಜಾತಿಯಿಂದ ಬಂದ ಸ್ವಾಮಿಗಳೇ ಆದರ್ಶ ಅವರಿಗೆ. ಭಾಳಷ್ಟು ಜನರಿಗೆ ಅವರಿಗೆ ಪೇಜಾವರ ವೈಷ್ಣವರು, ಸ್ಮಾರ್ತ ಬ್ರಾಹ್ಮಣರು, ಅವರ ಸ್ವಾಮಿಗಳು ಅಂದರೆ ಇವರಿಗೆ ಶ್ರೇಷ್ಠ. ಮನಸ್ಸಿನೊಳಗೆ ಈ ಶ್ರೇಷ್ಠತೆಯ ಕಲ್ಪನೆಯನ್ನು ಇಟ್ಟುಕೊಂಡು ಅವ್ರನ್ನ ಅನುಕರ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಮಾತಾಡ್ದಂಗೆ ಮಾತಾಡೋದು, ಸ್ವಲ್ಪ ಮಟ್ಟಿಗೆ ಹೆಸರು ಆ ಸ್ವಾಮಿಗಳ ಟೈಪ್ ಇಟ್ಕೊಳ್ಳೋದು, ಅವ್ರ ರೀತಿ ಉಪದೇಶ ಅದೇ ರೀತಿ ಉಪದೇಶ ಮಾಡೋದು, ಎಲ್ಲವನ್ನ ಬಿಟ್ಟು ದೇಶದ ಸಂವಿಧಾನವನ್ನು ಉಗಿಯೋದು, ಇಂಥ ಕೆಲಸ. ಈ ಕೆಲಸವನ್ನು ಈಗ ಈ ಕೆಳಜಾತಿಯ ಸ್ವಾಮಿಗಳು ಶುರು ಮಾಡ್ಕೊಂಡಿದ್ದಾರೆ. ಆದರೆ ತಮಾಷೆ ಅಂದರೆ ಮೇಲ್ಜಾತಿಯ ಸ್ವಾಮಿಗಳು ತಮ್ಮ ಪ್ರಾಬಲ್ಯದಿಂದ ತಪ್ಸ್ಕೊಬಿಡ್ತಾರೆ, ರಾಜಕೀಯ ಶಕ್ತಿಯಿಂದ ತಪ್ಸ್ಕೊಬಿಡ್ತಾರೆ ಅಂತ ಮಾತು ಹೇಳ್ಬಿಟ್ಟು ಅವ್ರನ್ನ ಯಾರು ಒಳಗೆ ಕಳಿಸಲ್ಲ. ಸೊ ಯೂಶ್ವಲಿ ಪೇಜಾವರ ವಿರುದ್ಧ ಕ್ರಮ ತಗೋಬೇಕಾಗಿತ್ತು, ವಿಶ್ವಪ್ರಸನ್ನರ ವಿರುದ್ಧ ಅಲ್ವಾ? Action should be taken. ಸಂವಿಧಾನ ಸರಿ ಇಲ್ಲ ಅಂತ ಅಂದರೆ ಒಬ್ಬ ಸ್ವಾಮಿ ಆದವರು ಅವ್ರು ರಾಮನೋ ಕೃಷ್ಣನೋ ಹನುಮಂತನೋ ಮಾತಾಡ್ಕೊಂಡು ಹೋಗ್ಲಿ, ಹೋಗಿ ನಮಸ್ಕಾರ ಹೇಳೋಣ. ಭಕ್ತರು ಬಂದು ಸೇಬು ಹಣ್ಣು ಇನ್ನೊಂದು ಹಣ್ಣು ಎಲ್ಲ ಕೊಡ್ತಾರೆ, ಸ್ವೀಕಾರ ಮಾಡಲಿ. ಡ್ರೈ ಫ್ರೂಟ್ಸ್ ಕೊಡ್ತಾರೆ, ಸ್ವೀಕಾರ ಮಾಡಲಿ. ಸೊ ಹಣ್ಣುಗಳನ್ನೆಲ್ಲ ತಿಂದ್ಕೊಂಡು ಸಂತೋಷವಾಗಿರಲಿ, ಬೇಡ ಅಂತ ಹೇಳೋರು ಯಾರು? ಆದರೆ ಈ ಸಂವಿಧಾನದ ಬಗ್ಗೆ ಮಾತನಾಡುವ ಹಕ್ಕು ಮತ್ತು ಅಧಿಕಾರವನ್ನು ಇವ್ರಿಗೆ ಕೊಟ್ಟವ್ರು ಯಾರು? ಇವರಿಗೇನು ಸಂಬಂಧ ಇದೆ ಸಂವಿಧಾನ? ಇವರು ಮಾತಾಡ್ತಾ ಹೋಗಲಿ ಅಲ್ವಾ? ಶಂಕರಾಚಾರ್ಯರು ದೊಡ್ಡವರು, ಮಧ್ವಾಚಾರ್ಯರು ದೊಡ್ಡವರು, ರಾಮಾನುಜಾಚಾರ್ಯರು ದೊಡ್ಡವರು, ಚರ್ಚೆ ಮಾಡ್ಕೊಳ್ಳಿ. ದ್ವೈತ ತತ್ವ ಮುಖ್ಯವೋ ಅದ್ವೈತ ತತ್ವ ಮುಖ್ಯವೋ ಮಾತಾಡಲಿ. ಈ ದೇಶದಲ್ಲಿದ್ದಂಥ ವೇದ, ಉಪನಿಷತ್ತುಗಳು, ಅರಣ್ಯಕ, ಬ್ರಾಹ್ಮಣ ಎಲ್ಲ ಗ್ರಂಥಗಳ ಬಗ್ಗೆ ಮಾತನಾಡಲಿ. ಕಠೋಪನಿಷತ್ತು ಎಲ್ಲ ಉಪನಿಷತ್ತುಗಳ ಬಗ್ಗೆ ಮಾತಾಡಲಿ. ಇದು ಅವ್ರ ಕೆಲಸ, ಅದು ಅವ್ರ ಪೋರ್ಟ್ಫೋಲಿಯೋ. ಅದು ಬಿಟ್ಬಿಟ್ಟು ದೇಶದ ಸಂವಿಧಾನದ ಬಗ್ಗೆ ಮಾತನಾಡೋ ಪೋರ್ಟ್ಫೋಲಿಯೋವನ್ನು ಇವ್ರಿಗೆ ಕೊಟ್ಟವ್ರು ಯಾರು? Who gave it to him?
ಇಡೀ ಸಮಾಜವನ್ನು, ರಾಜಕೀಯವನ್ನು ತಾವೇ ನಿಯಂತ್ರಿಸಬೇಕು ಅನ್ನೋದಾ? ಅದೆಂಥ ಸನ್ಯಾಸತ್ವ, ಅದೆಂತಹ ಆಧ್ಯಾತ್ಮ ಅಲ್ವಾ? ಅಲ್ವೇ ಅಲ್ಲ, ವ್ಯತ್ಯಾಸ ಇರೋದಲ್ಲ. ಆದ್ದರಿಂದ ಚಂದ್ರಶೇಖರಾನಂದ ಸ್ವಾಮಿಗಳ ಮೇಲೆ ಏನು FIR ದಾಖಲೆ ಆಯಿತು, ಸೊ ಈ ಪೇಜಾವರರ ಮೇಲೂ ಅದು ಆಗಬೇಕು. ಎವ್ರಿಬಡಿ is, ನೀವು ಸಂವಿಧಾನದ ಬಗ್ಗೆ ಸಮಾಜದ ಬಗ್ಗೆ ಮಾತನಾಡಿದೆ ಅಂದರೆ ಈ ದೇಶದ ಕಾನೂನು ಒಳಗಡೆ ಬರ್ತೀರಿ, ಅದನ್ನು ಮೀರಿದವರಲ್ಲ. ನಿಮ್ಮ ಆಧ್ಯಾತ್ಮದ ಬಗ್ಗೆ ಮಾತಾಡ್ರೆ ಮಾತಾಡ್ಕೊಂಡು ಹೋಗಿ, ನಮಗೇನು ಸಮಾಧಾನ ಇಲ್ಲ ಅಲ್ವಾ? ನಿಮ್ಮ ಪೋರ್ಟ್ಫೋಲಿಯೋ ಅಂತ ಹೇಳಿದಾರಲ್ಲ, ಅದು ಮಾಡಲಿ. ಇದನ್ನು ಯಾಕೆ ಮಾತಾಡಬೇಕು? ಬೆಂಕಿ ಹಚ್ಚೋ ಕೆಲಸವನ್ನು ಯಾಕೆ ಮಾಡಬೇಕು? ಸಂವಿಧಾನ ವಿರೋಧಿ ಮನಸ್ಥಿತಿಯನ್ನು ಯಾಕೆ ಇದು ಮಾಡಬೇಕು? ನಾನು ಈಗ ರವಿಕುಮಾರ್ ಕೇಳಕ್ಕೆ ಇಷ್ಟಪಡ್ತೀನಿ. ಮೋದಿಯವರ ಪರಮಾಪ್ತರಾಗಿರುವ ಸನ್ಮಾನ್ಯ ವಿಶ್ವಪ್ರಸನ್ನ ಸ್ವಾಮೀಜಿಯವರು ಸಂವಿಧಾನದ ಬಗ್ಗೆ ಮಾತನಾಡಿದ್ದಾರೆ, ಬದಲಾಗುವ ಬಗ್ಗೆ ಮಾತನಾಡಿದ್ದಾರೆ. ಅನಂತಕುಮಾರ್ ಹೆಗಡೆಯವರು ಸಂವಿಧಾನದ ಬಗ್ಗೆ ಮಾತನಾಡಿದ್ದಾರೆ. ನೀವು ಅನಂತಕುಮಾರ್ ಹೆಗಡೆಯವರಿಗೆ ಯಾವ ಪದಪ್ರಯೋಗ ಮಾಡಿ ಅವರಿಗೆ ನೀವು ಟೀಕಿಸ್ತೀರಿ, ಅದನ್ನು ಬೇರೆಯವ್ರ ಬಗ್ಗೆ ಯಾಕೆ ಮಾಡಲ್ಲ? ನಿಮ್ಗೆ ಧೈರ್ಯ ಇದೆಯೋ? ಪೇಜಾವರದ ಸ್ವಾಮೀಜಿಯನ್ನ ಎದುರಿಸುವ, ಟೀಕಿಸುವ ಶಕ್ತಿ ಇದೆಯೋ? ಇಲ್ಲ, ನಿಮಗೆ ಬರಲ್ಲ ಆ ಶಕ್ತಿ. ಯಾಕೆ ಬರಲ್ಲ ಗೊತ್ತಾ? ನನಗೆ ಗೊತ್ತು, ನೀವು ಸಮಾಜದ ಕೆಳವರ್ಗದಿಂದ ಬಂದವರು. ನಿಮ್ಮನ್ನು ಒಂದು ಮುಖವಾಗಿ ಇಟ್ಕೊಂಡಿದ್ದಾರೆ BJPಯವರು, RSSನವರು, ನಾಗ್ಪುರದವ್ರಿಗೆ ಬೇಕು. ಕರ್ನಾಟಕದ ರಾಜಕೀಯಕ್ಕೆ Yadiyoorappa ಅವರನ್ನೆಲ್ಲ ಇದ್ದ ಹಾಗೆ ನೀವು ಇದೊಂದು ಮುಖ ಇರ್ಬೇಕಷ್ಟೆ, ರವಿಕುಮಾರ್ ಅಂತ ಮುಖ. ಆ ಮುಖವನ್ನು ಇಟ್ಕೊಂಡು ಆಟ ಆಡ್ತಾರೆ. ಈ ಇವರಿಗೆ ಬುದ್ಧಿ ತಲೆ ಏನು ಇಲ್ಲದೇನೆ ಇವರು ಅವರ ಲೌಡ್ ಸ್ಪೀಕರ್ ಆಗಿ ಕೆಲಸ ಮಾಡ್ತಾರೆ. ಸಂಘ ಪರಿವಾರದ ಲೌಡ್ ಸ್ಪೀಕರ್ ಆಗಿ ಮಾತನಾಡೋದಕ್ಕೆ ಸಮಾಜದ ಕೆಳವರ್ಗದ ದಲಿತರು ಕೆಲವರು ಹಿಡ್ಕೊಬರ್ತಾರೆ ಅಲ್ವಾ? ಮಂತ್ರಿ ಮಾಡಿ ಇನ್ನೊಂದು ಮಾಡಿ ಕಾರಜೋಳ ಬಂದಿದ್ರು ಅಲ್ವಾ? ನಮ್ಮ ಜಿಗಜಿಣಗಿಯವರು, ಅವರು ಇವತ್ತು ಕೂಡ ದೇವಸ್ಥಾನದ ಒಳಗಡೆ ಹೋಗಲ್ಲ, ಮೇಲ್ಜಾತಿಯವರಿಗೆ ಇದಾಗುತ್ತೆ ಅಂತ ದೇವಸ್ಥಾನದ ಹೊರಗೆ ನಿಂತಿರ್ತಾರೆ. ಇವ್ರನ್ನೆಲ್ಲ ಒಂದು ಮುಖ ಅಂತ ಇಟ್ಟಿರ್ತಾರೆ. ಆದ್ದರಿಂದ ರವಿಕುಮಾರ್ ಅವರು ಅನಂತಕುಮಾರ್ ಅವರು ಹೆಗಡೆಯವರ ಬಗ್ಗೆ ಹುಚ್ಚ ಅಂತ ಹೇಳಿದ್ದಾರೆ. ಅದು ಸರಿಯಾ ತಪ್ಪೋ ನಾನು ಮಾತನಾಡಲಾರೆ. ಸೊ ಹುಚ್ಚ ಅನ್ನುವುದು ಸರಿಯಾದ ಪದಪ್ರಯೋಗ ಅಂತ ನನಗನ್ಸಲ್ಲ. ಆದರೆ ಅನಂತಕುಮಾರ್ ಹೆಗಡೆಗೆ ಪ್ರಯೋಗಿಸಿದ ಈ ವಿಶೇಷಣವನ್ನು, ಅದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ಪೇಜಾವರಾದಿಯಾಗಿ ಉಳಿದೆಲ್ಲ ಸ್ವಾಮಿಗಳಿಗೆ ಅಪ್ಲೈ ಮಾಡುವ ಶಕ್ತಿ ರವಿಕುಮಾರ್ ಅವರಿಗಿದೆಯಾ? ಅವರು ಎದೆಯನ್ನು ಮುಟ್ಕೊಳ್ಳಿ, ಹೃದಯ ಆತ್ಮವನ್ನು ಕೇಳ್ಕೊಳ್ಳಿ, ಆವಾಗ ಹೇಳಿ. ಎಲ್ಲ ಕಳ್ಕೊಂಡು ಪಾಪ ಅನಂತಕುಮಾರ್ ಹೆಗಡೆ ಮೂಲೆಯಲ್ಲಿ ಬಿದ್ದವರಿಗೂ ಹುಚ್ಚ ಹುಚ್ಚ ಅಂತ ಇನ್ನೇ ಅದು ಚಿತ್ರದುರ್ಗ ಭಾಷಣದಲ್ಲಿ ಹೇಳಿದೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.